ಕುಂತಿದೆ, ಎಷ್ಟು ಬೆಳಕನ್ನು ಕಾಣಕುಂತಿದೆ ಮುಖನಿಂದ. ಹಜರತ್ ಇಬ್ರಾಹಿಂ ಸಲಾಂ ಕೇಳಿ, ಸುಬ್ಹಾನಲ್ಲಾಹ್, ಇದು ಯಾರ ಕಡೆ ಬರ್ತಾರೆ ಈ ರೀತಿ ಮುಖ ತಗೊಂಡು ಆತ್ಮ ತೆಗೆಯುವ ಫರಿಷ್ಠಗಳು? ಮೊಮಿನೆ ಕಾಮಿಲ್, ಒಬ್ಬ ಪುಣ್ಯವಂತ ಮನುಷ್ಯ, ಸುನ್ನತಿ ಪ್ರಕಾರ ಜೀವನ ಮಾಡುವ ಮನುಷ್ಯ, ಅಲ್ಲಾಹನ ಹುಕ್ಮಿನ ಪ್ರಕಾರ ಜೀವನ ಮಾಡುವ ಮನುಷ್ಯ, ಅಂತ ಮನುಷ್ಯನಿಗೆ ಸುಂದರವಾದ ಮುಖ ತಗೊಂಡು ಬರುತ್ತಾರೆ ಫರಿಷ್ಠಗಳು. ಈಗ ಪಾಪಿ ಜನರು, ಕಾಫಿರ ಜನರು, ಅಲ್ಲಾಹು ಅಕ್ಬರ್, ಅವ್ರು ಸಾಯದ ಮುಂಚೆ ಯಾವ ರೀತಿ ಫರಿಷ್ಠಗಳು ಮುಖ ತಗೊಂಡು ಬರುತ್ತಾರೆ? ಹಜರತ್ ಇಬ್ರಾಹಿಂ ಸರ್ ಮತ್ತು ಆಚ ಕಡೆ ಮುಖ ಮಾಡಿದ್ರು. ಹೇಗೆ ಹಜರತ್ ಇಸ್ರಾಯಿಲ್ ಅಲೈಹಿಸ್ಸಲಾಂ ಮುಖವನ್ನು ಆ ಕಾಫಿರ್ ಜನರ ಕಡೆ ತಗೊಂಡು ಹೋಗ್ತಲ್ಲ, ಆ ಮುಖವನ್ನು ಹೇಗೆ ಅವರು ಮಾಡಬೇಕಾಗಿತ್ತು? ಇಬ್ರಾಹಿಂ ಅಲೈಹಿಸ್ಸಲಾಂ ಹೇಳಿದ್ರ, ಇಬ್ರಾಹಿಂ ತಿರುಗಿ ನನ್ನ ಮುಖವನ್ನು ನೋಡ್ರಿ. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಒಳ್ಳಿ ಹೇಗೆ ಮುಖವನ್ನು ನೋಡಬೇಕಾಗಿತ್ತು? ಅಲ್ಲಾಹು ಅಕ್ಬರ್, ಚಕ್ರ ಬಂದು ತಳಗ ಬಿದ್ರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ. ಚಕ್ರದಿಂದ ಏನಾಯ್ತು? ತಳಗವನ್ನು ಬಿದ್ರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ. ಅಂತದು ಭಯ.